ಹಲೋ, ಯಾವ ಕಲಾಪ್ರೇಮ ಒಂದು ಮಾನವರಲ್ಲಿ ಸವಣೆ ಪ್ರಾರ್ಥನೆ ಹೆಂಗಪ್ಪ ಅಂತ ಕೇಳಿದ್ರೆ ತಮ್ಮ ಸರ್ಜೋಡಿ ಕಲಾವಿದ್ರು ಬಹಳ ಮಾರ್ಮಿಕವಾಗಿ ಒಂದು ಘರ್ಷಣೆ ಮಾಡ್ಯಾರ.
ಹಾ ಹಾ. ಏನ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಏನಂತ ಮಾಡ್ಯಾರು?
ನಮಗೆ ಯಥಾಮೆಟ್ಟಿಗೆ ಭಗವಂತದಂತ ತಾಯಾದಂತ ಪಾರ್ವತದೇವಿ ಎಟ್ಟರ ಮೆಟ್ಟಿಗೆ ಮುಟ್ಟಿಸಿದಾರ.
ಅಟ್ರ ಮ್ಯಾಟಿಗೆ ಕೊಟ್ಟು ಬಿಡ್ರಿ.
ಹಾ,
ಹೌದು ಹೌದು.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶ್ರೀರಾಮನು ತನ್ನ ಹೃದಯವನ್ನು ರಕ್ಷಿಸಲಿ.
ಹೌದು ಹೌದು.
ಹೆಂಗ? ಶ್ರೀರಾಮನು ನನ್ನ ಹೃದಯವನ್ನು ರಕ್ಷಿಸಲಿ, ಒಳ್ಳೆಯ ಸುಂದರವಾದ ಕಂಠವುಳ್ಳ ಶ್ರೀರಾಮನ ಕಂಠನನ್ನು ಕಾಪಾಡಲಿ.
ಹಾ ಹಾ.
ವಿಶ್ವಾಮಿತ್ರನ ಯಜ್ಞವನ್ನು ರಕ್ಷಿಸಿದ ರಾಮನು ನನ್ನ ನಾಭಿ ರಕ್ಷಿಸಲಿ, ಜಗತ್ತನ್ನೆಲ್ಲ ರಕ್ಷಿಸುವ ಹರಿಯನ್ನು ನನ್ನ ನಡುವನ್ನು ರಕ್ಷಿಸಲಿ.
ಹಾ ಹಾ.
ಈಶ್ವರೂಪಿ ದಾರಿಯಾದ ದಶರಥನು ಕುಮಾರನ ನನ್ನ ಪಾದಗಳನ್ನು ಮತ್ತು ಹಸ್ತಗಳನ್ನು ರಕ್ಷಿಸಲಿ.
ಹೌದು ಹೌದು.
ಸೀತಾಮತಿ ನನ್ನ ಎರಡು ಕಣ್ಣುಗಳನ್ನು ಕಾಯಲಿ.
ಅಂದ್ರ ಮನಸ್ಸೊಬ್ಬಗ ಮೈ ಒಬ್ಬಗ ಅಂದಾರ್ರಿ.
ಹಾ, ಹೆಂಗ ಒಂದೊಂದು ಕೆಲಸ ಒಬ್ಬೊಬ್ಬರ ಕಾಯಿಲೆ ಅಂತ ಹೇಳ್ತಾರೆ ಅವ್ರು ಹೇಳ್ಯಾರ.
ದುಷ್ಟ ಬುದ್ಧಿಯಿಂದ ಏನಲ್ಲ.
ಹೌದಂದ್ರ ಹೌದ್ ಅನ್ಬೇಕು, ಅಲ್ಲಂದ್ರ ಅಲ್ಲ ಅನ್ಬೇಕು. ಇಲ್ಲಿ ಆಕೆ ಕೊಟ್ಟದ್ದು ಕರೆ ಐತೆ, ಅವ್ರು ಕಾಪಾಡಿದ್ದು ಕರೆ ಐತೆ. ಹಾ, ಅಲ್ಲ ಅಲ್ಲ ಅಂದ್ರ ಅವ್ರ ಬುಕ್ಕ ಯಾರು ನೋಡೋಣ್ರಿ. ಹಾ, ಏ ನೀವೇನ ಅದೇನೋ ಅಂತಲ್ಲ, ಮ್ಯಾಲ ಬಸಾಪನ್ ಮಾಡೋದು ಒಳಗ
ಇರ್ಲಿ ಇರ್ಲಿ.
ಇದಾಗಿರಬಾರ್ದ.
ಹಾ ಹಾ.
ಆಯ್ತಲ್ಲ?
ಹೌದು ಹೌದು.
ನಾ ಹೇಳಿ ಯಥಾಮಿತಿ ನನಗೆ ತಿಳಿದಷ್ಟು ಮರಿ ಪದ್ಮಪುರಾಣ ಭಾಗ 3 ಅಲ್ಲಿ ಮನಸ್ಸ ಮತ್ತು ನೋಡ್ಲಿ ಮೈ ಯಾರಿಗೆ ಕೊಟ್ಟರಪ್ಪ ಅಂತಾರೆ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮೂರು ಮಂದಿಗೆ ಒಂದೊಂದು ಕೆಲಸ ಕೊಟ್ಟದ. ಅದು ಏನು ಕೊಟ್ಟರಪ್ಪ ಅಂತ ಕೇಳಿದ್ರೆ ಪಾರ್ವತದೇನನ್ನ ಅವ್ರಿಗೆ ಕೊಟ್ಟಾಳ.
ಹೌದು ಹೌದು.
ಪದ್ಮಪುರಾಣ ಭಾಗ 3 ಅದ. ಹಾ,
ಕರೆ ಐತಂದ್ರ ಕರೆ ಅನ್ಲಿ, ಇಲ್ಲ ಅಂದ್ರ ಅವ್ರ ಬೊಕ್ಕ ಕೊಡ್ಲಿ, ನಮಗೇನಾಗ್ಬೇಕು?
ನೀವು ಅಲ್ಲಿ ಅನ್ನಕತ್ತಿರ್ಲ, ಹೌದಿಲ್ಲ?
ಹಾ ಹಾ. ಹೌದು ಹೌದು.
ಅಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರೇನೋ ಒಪ್ಕೋತಾರೆ ಬಿಡ್ತಾರ, ನನಗೆ ಗೊತ್ತಿಲ್ಲ.
ಹೆಂಗ್ರಿಪ್ಪ ಅದು? ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇದ ಸ್ಟೇಜ್ನೊಳಗ ಇದ ಸ್ಟೇಜ್ಗೆ ನಮ್ಮ ದೊಡ್ಡ ಮಗಳ ಹಾಡಕ್ ಬಂದಾಗ ನಾನು ಕೇಳಿದ್ರು, ಹೌದಿಲ್ಲ?
ಹೆಂಗ್ರಿಪ್ಪ ಅದು? ಹೌದು. ಹಾ ಹಾ.
ನಾ ಉತ್ತರ ಇದನ್ನ ಹೇಳಿದ್ನಿ, ಅವ್ನು ಮೃಗೋಡ ಸಾಮಾನಿಗೆ ಒಪ್ಕೊಂಡು ಹೋಗ್ಯಾನ ಇದ ಸ್ಟೇಜ್ನ್ಯಾಗ,
ಹೌದು ಹೌದು, ಇರ್ಲಿ.
ಹೌದಿಲ್ಲ?
ಹಾ ಹಾ.
ಅದಕ್ಕ ಇವ್ರು ಏನ್ ಮಾಡ್ತಾರ ನನಗ್ ಗೊತ್ತಿಲ್ಲ. 18 ಪುರಾಣ ಅಂದ್ರೆ ಒಂದ್ ದೊಡ್ಡ ಸಮುದ್ರ ಇದ್ದಂಗ, ಅವ್ರು ಎದ್ರ ತೆಗ್ದಾರ ನನಗ್ ಗೊತ್ತಿಲ್ಲ. ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಶನಿ ಅರ್ದಾರ, ಹೌದಿಲ್ಲ?
ಶಾನ್ಯಾರ್ದಾರ. ಹೌದು. ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಗುಡುಮಕೀರ ಅವ್ರು ಎಲ್ಲಿದಾರಲ್ಲ ಅಲ್ಲಿ ಅವ್ರು ಏನ್ ಮಾಡ್ತಾರಲ್ಲ ಅದಕ್ಕೆ ಉತ್ತರ ನೀಡ್ಲಿಲ್ಲ ಅಂದ್ರ ಅದು ಅಲ್ಲ ಅಲ್ಲ ಧರ್ಮ ಅಲ್ಲ ಅದು.
ಹೆಂಗ್ರಿಪ್ಪ ಅದು? ಮಾಸ್ತರ್, ಈ ಮಾತು ಇಲ್ಲಿಗೆ ಹೇಳ್ರಿ.
ಹಾ
ಆತ್ಮನೇ ಪರಮಾತ್ಮ ಅಂತ ಹೇಳ್ತಾ ನೀವು ಗಂಡ ಜೋಗ್ಯ.
ಹಾ
ಇವಂಗ ಸಾಮಾನ್ಯ ಇಲ್ಲದ ಅವ ಗಡಿಗೆ ಏನಂತಾನಂದ್ರ ಆತ್ಮ ನಾ ಹೇಳು ಮಾಡಕ್ ಕೇಳಿ ಇಲ್ಲಿ ಒಂದಿಟ್ಟು
ಹಂಗಲ್ಲ, ಏ ಹಂಗಲ್ಲ, ಅವ ಒಮ್ಮೆ ತಿಳಿಯುವಂಗ ಹೇಳ್ಬಿಡ್ತಾನ.
ಹೇಳ ಹಚ್ಚ ಕನ್ನಡದಾಗ.
ಹಂಗ ಹೆಂಗಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಆತ್ಮ ಪರಮಾತ್ಮ ಅಂತ ನೀ ಹೇಳಕತ್ತಿ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ಜೀವಾತ್ಮ ಅಂದ್ರೆ ಪಾರ್ವತಿ.
ಎಲ್ಲಿ ಕುಂತೋಣಿ
ಹೆಂಗ?
ನೀನು?
ಜೀವಾತ್ಮ ಅಂದ್ರೆ ಪಾರ್ವತಿ,
ನೀನು ಗುಡ್ದರ್ಗೆ ಯಾರು ಕಮ್ಮಾರ ಗುಂಡ್ರನ ಅಂದ.
ಹೌದಿಲ್ಲ?
ಹಾ ಹಾ
ಏನ್ ಮಾತಾಡ್ತಿ ಮಾತಾಡ, ನಿನಗೆ ಉತ್ತರ ಮಾಡ್ಲಿಲ್ಲ ಅಂದ್ರೆ ಒಟ್ಟ ನೀನ್ ನೋಡಿಲ್ಲಿ.
ಜೀವಾತ್ಮ ಅಂದ್ರೆ ಪಾರ್ವತಿ. ಮತ್ತೆ ನಿಮ್ಮ ಆತ್ಮ ಏನು ತಾಯಿ ಅದಾಳ, ತಂದೆ ಅದಾನ, ಎಲ್ಲದಾರ.
ನಿಮ್ಮ ಅಪ್ಪ ಪರಮಾತ್ಮ ದೊಡ್ಡವಂತ ಹೇಳಕತ್ತಿದಿ. ಪರಮಾತ್ಮ ಅನ್ನುವಂತ ನೋಡಿ ಔಸಲತ ದೇವಿ ಗರ್ಭದಿಂದ ಜನನಾಗಿದಾನ.
ಮತ್ತ ತಾಯಿ ಅದಾಳ ಅಂದ್ರೆ ಅವೇನ್ ದೊಡ್ಡಾಗತ್ತಾನು?
ಸ್ಕಂದ ಪುರಾಣ ಭಾಗ ಆಡ.
ಕಮಿಟಿ ಸ್ಟೇಟ್ ನಂಬದ ಪರಮಾತ್ಮನ ಎಲ್ಲಾಕು ಹೆಚ್ಚಂತ ಬಡ್ಡಿಂದ ಬಡಾಡ್ತಾನು. ತಾಯಿ ಅದಾಳ ಅಂದ್ರ ಪರಮಾತ್ಮ ಎಲ್ಲಿ ಮಗ ಅವೆಲ್ಲಿ ದೊಡ್ಡ ಅಕ್ಕನ ಮಗ ಅವ ನನಗ.
ಹ,
ಮತ್ತೆ ಎಲ್ಲಿ ಕತಿ ತಂದ್ಯೋ
ತಾಯಿಗೆ ಮಗ ಆಗಿ ಹುಟ್ಟ್ಯ ಅಂದ್ರೆ ಅವ್ ಹೆಂಗ ದೊಡ್ಡವ?
ಮಾಡ್ಕೊಂಡು ಹೋಗಿ ಇವತ್ತಿನಿಂದ ನೀನು ಬೇಕಾದ್ರೆ ತಿಂಡಿದ್ರೆ ನೋಡ್ಕೊಂತಾನ ಇಲ್ಲಿ ಹೆಂಗ್ ಹೋಯ್ತು ನೀನು.
ಹಾ, ಇರ್ಲಿ ಸಮಾಧಾನ, ಇರ್ಲಿ ಸಮಾಧಾನ, ಹೌದಿಲ್ಲ?
ನಿಮ್ಮಂತ ದುಷ್ಟರಿಂದ ಎಷ್ಟೋ ಮಂದಿ ತುಳ್ತು ನಾವ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ,
ಈಕಿ ಬಂದ ನಾನು ಮುಂದವನ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕಲಾವಿದ್ರು ನೋಡಿಲಿ ಹೇಳಿದ್ರು ಅವ್ರು 3 ಗಂಟೆ ಮೇಲೆ ನೋಡಿಲಿ ಏನಾಗದ ಆಯಿನ ಕಣ ಅಂತೇಳಿ.
ನೀನು ಇನ್ನ ಮಾಸ್ತರ ಮ್ಯಾಳಕ್ ಮಾಸ್ತರ್ ಮಾತಾನಂದ್ರ ಇನ್ನ ಕರ್ಕೊಂಡ್ ಆಡ್ಬೇಕು. ನೀ ಎಲ್ಲಿ ಹೋಗಿ ಚುಪ್ಪಾಡಿ ನಡಕ್ ಬಂದ್ ಕಾಸ ಏನೋ ಒಂದ್ ಕತಿ ಕಟ್ಟಿದಾನ
ಏ ಇರ್ಲಿ, ಅದಕ್ಕೆ ಇರ್ಲಿ.
ಹೋತ್ರೊಳ್ಳೆ.
ಯಾಕಪ್ಪ ಅಂತ ಕೇಳಿದ್ರ ಇವತ್ತು ನೀವು ಹೆಂಗಪ್ಪ ಅಂತ ಕೇಳಿದ್ರ ಸರ್ದೋಡಿ ಕಲಾವಿದ್ರು ಹೇಳಿದ್ರು ಅವ್ರ ಏನಂತ, ಏ ನಾ ಇದ್ರಾಗ ಹೆಚ್ಚಂತ ಹೇಳಿ ಹೋಗ್ತಾನಂತೇಳಿ.
ಹಾ ಹಾ ಹೆಂಗ? ಹೌದು ಹೌದು. ಏನಂತ ಹೇಳ್ತಾರು? ಬೇಡದನ್ನ ಬೇಡದನ
ನಿಮ್ಮ ಅಪ್ಪನ ಗುರ್ತೈತ್ ನನಗ.
ನಿಂದ 5 ತಿಂಗಳು ಅಲ್ಲಿ ನಿಂದ ಎಷ್ಟೋ ಅಲ್ಲಿ ಮತ್ತೆ ಮುಚ್ಕೊಂಡ ಕುಂತೈತಿ. ಮತ್ತೆ ಮುಂದಕ್ಕೆ ಬರೋದಲ್ಲ, ಹಿಂದೆ ಹೋಗುದಲ್ಲ.
ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ದೋಡಿ ಕಲಾವಿದ್ರು ನೋಡಿಲಿ ಏನಪ್ಪಾ ಅಂತ ಕೇಳಿ ನೋಡಿಲಿ ಒಟ್ಟ ಇದ್ರಾಗ ಹೆಚ್ಚೈತ.
ಆ ಇದ್ದ ಮ್ಯಾಲ ಸತಿ ಹಾಡಕಲ್ಲ ಅವ್ರ ಸತಿ ಹಿಂದಕ್ಕೆ ಆಗ್ಬೇಕು. ಹಾ ಹಾ
ಅಪ್ಪ ನೀನ ಶಾಣೆ ಇಟ್ಟಿದ್ದ ನಮ್ಮನ್ಯಾರ ಯಾಕೆ ಕರೆಸಿದ್ವು ಅಪ್ಪ 10,000 15,000 ಕೊಟ್ಟ.
ಇರ್ಲಿ ಇರ್ಲಿ, ಅದು ಇದು ಬೇಕ.
ಇಲ್ಲ ಇಲ್ಲ ಹಂಗ್ಯಾಂಗದ ಇಲ್ಲ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನಡುವನ್ನ ನಾಟಕದ ಚಿನ್ನಿ ಕದ ಹಾಕತ್ತಿದ ಅಂತ.
ಇರ್ಲಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ನೋಡಿ ತಾಯಿ ಶ್ರೇಷ್ಠ ಅಂತ ನಾವು ಬಡದಾಡಕತ್ತು, ತಂದೆ ಶ್ರೇಷ್ಠ ಅಂತ ನಾವು ಬಡದಾಡಕತ್ತಾನ, ಹೆಣ್ಣು ಹೆಚ್ಚಂತ ನಾವು ಅನ್ನಕತ್ತು, ಗಂಡ ಹೆಚ್ಚಂತ ನಾವು ಅನ್ನಕತ್ತಾನ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹೌದು, ಇದೇ ಒಂದು ಬಡದಾಟ ಒಂದು.
ಮತ್ ಹೇಳ್ತಾನ ಜನಕ್ಕೆ ಈಗ ಬಿಡ್ಸಕ್ ಹೆಂಗ ಹೇಳ್ತಾನ ಗುರ್ತೈತನ?
ಹಾ
16,000 ಹೆಂಡ್ರ ಅಳಿನ ಅಂತ ಆದಂತ ಹೆಂಡ್ರನ್ನ ಅಡಿಯಾಗ ಬಿಟ್ಕ ಹಿಂಗ ಮತ್ತ ಬಿಟ್ಟು ಬಂದಿರಿ ನೀವು.
ಹಾ, ಏ ಹಂಗಲ್ಲ,
ಮುಚ್ಚಿಡ್ಬೇಡ್ರಿ ಅದನ್ನೆಲ್ಲ.
ನೀ ಯಾರೋ ತಪ್ಪು ತಿಳ್ಕೊಲ್ಲ ಅಂದ್ರೆ ನಾ ಹೇಳ್ತೇನೆ.
ತಪ್ಪ ಹೆಂಗ್ ತಿಳ್ಕೊತಾರ ನಾವು ಆತದ
ಗಂಡಸರು ಯಾರೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗಿನವ್ರು ಯಾರೋ ಆ ಮಾತಿಗೆ ಒಪ್ಪಂಗಿಲ್ಲ, ಹೌದಿಲ್ಲ?
ಒಪ್ಪಂಗಿಲ್ಲ. ಹೌದು ಹೌದು. 18 ಪುರಾಣದ ಮಾತ ಬೇರೆ ಐತಿ ಒಂದು.
ನೀನಲ್ಲಿ 16,000 ಹೆಂಡ್ರ ಅಂದ್ರೆ ನೋಡಿ ಒಬ್ಬೊಬ್ರು ಒಬ್ಬೊಬ್ರು ಕೊಟ್ಟು ಬಂದ ನಾವು.
ಮತ್ ನೀನು ಕೊಡೋದಿ ಮನ್ಯಾನಕ್ಕಿನ ಕೊಡ್ತೇನ ಹೇಳ.
ಇವತ್ತು ನೋಡಿಲಿ ನೀವು ಮಮದಾಪುರವ್ರು ಇಟ್ಟು ಮಂದಿ ಗುಡುಮಗೆರೆ ಯಾರು ನೋಡಿ ಹೆಂಡತಿ ಮಾಡ್ಕೊಂಡು ಹಾಡಾಕ ಬಂದ್ರಿ. ನೀವು ನಮ್ಮನ್ನು ಕೊಟ್ಟು ಹೋಗಾರೋ ಏನು ಬಚ್ಕೊಂಡು ಹೋಗಾರೋ?
ನೀವು ಒಟ್ಟರು ಮನ್ಯಾನ ಹೆಂಡ್ರ ಕೊಡೋರ್ದ್ರೇನು?
ಅವ್ ಕೊಟ್ಟು ಹೋಗ್ಯಾನ, ಮತ್ ನಿಮ್ಮ ಅಪ್ಪ ನೀವು ಕೊಡ್ತೀರಿ ಹೆಂಗ ನಪ್ಗ?
ಕೊಟ್ಟೋಗ್ಯಾನವ.
18 ಪುರಾಣ ಅಂದ್ರೆ ಏನಂತ ತಿಳ್ತೀನಿ? ನಿಮ್ಮ ಅಪ್ಪನ ತಲೆ ಮ್ಯಾಗ ಕೈ ಆಡ್ಸವ್ರ ರಗಡ್ ಮಂದಿ ಅದಾರ ಅದಕ್ಕ.
ಏನ್ ತಿಳ್ಕೊಂಡಿರಿ ನೀವು? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತು, ದೈದವರು ಬಾಳ ಮಂದಿ ಕೂಡಿದ್ರಿ, ಗಂಡಸರು ಕೂಡಿದ್ರಿ, ಮದುವೆ ಮಾಡ್ಕೊಂಡನ ಇಲ್ಲಿ ಬೆಳಗಿನ ಟೈಮ್ ಕೊಂತ ಮದುವೆ ಆಗ್ಯದ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹೌದಿಲ್ಲ?
ಹೌದ್ರಿಪ್ಪ.
ಮದುವೆ ಆಗ್ಯದ. ನಮ್ಮ ಆಲ್ ಇಂಡಿಯಾ ಕರ್ನಾಟಕ ನೋಡ, ಮಾತಾಡ್ರಿ ಹೆಂಗಾಗಿರ್ಬೇಕು ಗೊತ್ತೈತಲ್ಲ, ಈ ಜನಕ್ಕೆ ತಿಳುವಳಿಕೆ ಆಗಿರ್ಬೇಕು, ಜನಕ್ಕೆ ಅರ್ಥ ಆಗಿರ್ಬೇಕು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ ಮಾತಾಡ್ರಿ.
ಜನ ಮಾತಾಡಿರ್ಬೇಕು. ಹೌದಿಲ್ಲ?
ಹಾ ಹಾ
ನಮ್ಮ ಆಲ್ ಇಂಡಿಯಾ ಕರ್ನಾಟಕ ತುಂಬಾ ನೋಡಿಲಿ, ನಮ್ಮ ಮನೆ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಾಳ. ಎಂತಾಕಿ?
ಎಂತ ಕೊಟ್ಟಾಳ್ರಿಪ್ಪ?
ಹೌದಿಲ್ಲ?
ಹಾ ಹಾ
ಬಾಳ ಕರ್ರಗ ನೋಡಿಲಿ, ಮೂಗು ಒಂದು ಕಡೆ, ಮಸಡಿ ಒಂದು ಕಡೆ, ಕಾಲು ಒಂದು ಕಡೆ, ಹೊಟ್ಟೆ ಒಂದು ಕಡೆ, ತಲಿ ಒಂದು ಕಡೆ. ಅದಕ್ಕೆ ತಲಿ ಹುಕ್ಕೋದ ಗುರುತಿಲ್ಲ.
ಹೌದು ಹೌದು. ಹೆಣ್ಣು ಮಗಳ ಅಂತ.
ಹೌದಿಲ್ಲ?
ಹೌದು ಹೌದು.
ಈಗ ನೋಡಿ, ಸಿದ್ದು ಮಾಸ್ತರ್ ಕಮಿಟಿಗೆ ಬಂದನ, ಅವನ ಮಗಳು ಬಹಳ ನೋಡಿ ಸುಂದರ ಚಲಿ ಹುಟ್ಟ್ಯಾಳ, ಅವು ಕೆಂಪಗದಾನ, ಮಗಳು ಕೆಂಪು ಹುಟ್ಟ್ಯಾಳ.
ಹೌದು ಹೌದು.
ಹೇಳ್ತಿ ಅಂತವಲ್ಲ ನೀ 18 ಪುರಾಣದಾಗ.
ಹೇಳ್ತಾನ, ಅವು ಹೇಳ್ತಾನ.
ಹಾ ನೋಡಿಲಿ, ಅವನ ಮಗಳು ನೋಡಿ, ಅವನು ಸುಂದರ ಚಲುವನಾದಾನು, ಅವನ ಮಗಳು ನೋಡಿ ಕೆಂಪನ್ನು ಹುಟ್ಟ್ಯಾಳ.
ಹಾ ಹಾ
ಈ ನಮ್ಮ ಜಗತ್ತೆಲ್ಲ ಏನ್ ಮಾಡಪ್ಪ ಅಂತ ಕೇಳಿದ್ರೆ, ಗುಡುಮಕೇರಿ ಹೆಣ್ಣು ಹುಡುಗಿ ನೋಡಾಕ ಕಾರ್ಯದ ನೋಡ್ಲಿ, ಮೂಗು ಒಂದು ಕಡೆ, ಮಸಡಿ ಒಂದು ಕಡೆ, ಹೊಟ್ಟೆ ಒಂದು ಕಡೆ, ಆ ಹುಡುಗಿನ ಮಾಡ್ಕೊಳಂಗಿಲ್ಲಪ್ಪ.
ಅಕ್ಕನ ಮಗಳಾದಾರಂದ್ರು ಬ್ಯಾಡ ಅನ್ನಕತ್ತಾರ ಈಗ.
ಎಲ್ಲಾರು ಏನ್ ಹೊಂಟಾರ? ಗುರುಗಳ ಮಗಳದಾಳ, ಬಾ ಸುಂದರ ಚಲುವನ ಮಗಳದಾಳ, ಏ ಆಕಿನ ಕೇಳುದ್ ನಾವು.
ಹೌದು ಹೌದು. ಹಾ ಹಾ ಅವರು ಹೇಳ್ಯಾರ 20 ಮಂದಿ ಮಕ್ಕಳು ರೆಡಿ ಮಾಡಿದ್ವಿ ನಾವು ಅಂತ. ಮತ್ ಸುಂದರ ಚಲಿ ಇರಾಕಿಲ್ಲ.
ಅಲ್ಲ, ಅವ್ರನ್ನ ಕೇಳುದ್ ನಾವು.
ಹಾ ಹಾ
ಎಲ್ಲಾರು ನೋಡಿಲ್ಲಿ ಕೆಂಪನ ಹುಡುಗಿ ಕಂಡು ಬರ್ತಾರ.
ಹೌದು ಹೌದು.
ಹೆಂಗ?
ಹಾ ಹಾ
ಎಲ್ಲಾರು ಕೆಂಪನ ಹೆಣ್ಣು ಮಗಳಿಗೆ ಕಂಡು ಬರ್ತಾರೆ. ನಮ್ಮ ಆಲ್ ಇಂಡಿಯಾ ಕರ್ನಾಟಕ ತುಂಬ ನಡೆದ ಇದು.
ಹೌದು ಹೌದು.
ಹೌದಿಲ್ಲ? ಏನ ಕೆಂಪನವ್ರನ್ನ ಮಾಡಿಕೊಂಡು, ಏನು ಕುಡುಮಕೇರಿ ಹುಡುಗಿ ಕರಗದಾಳ, ಏನ್ ಕರ ಅನ್ನಕಿನ ಮಾಡಿಕೊಂಡು, ಅಷ್ಟ ಇದ್ರೊಳಗೆ ನೀವು ಮದುವೆ ಮಾಡಿಕೊಂಡ್ರ ಅಂತ ಹೇಳಿದಿ, ಯಾ ಹೆಣ್ಣು ಮಗಳನ್ನ ಮಾಡಿಕೊಂಡಿ?
ಹಾ ಹಾ ಮಾಸ್ತರ್, ಈ ಮಾತಿಲ್ಲ ಸ್ಟಾಪ್ ಇಡು.
ಏ ಇಲ್ಲಿ ಇದು ನೋಡಿ, ನಾವು ಹೇಳೇ ಹಾಡ್ಬೇಕ.
ಮತ್ತೊಂದು ಹೇಳ್ತಾನ, ಇದನ್ನ ಹೇಳಿ ಆಡ್ಬೇಕು ಹೋಗ್ಲಿ.
ಹೆಂಗ್ ಹೇಳು? ಈಗ ಒಟ್ಟ ನೋಡ್ಲಿ, ಇದ್ರಾಗ ಮದುವೆ ಆಗದ ಹುಡುಗರದ ಈಗ ಕರಗ ತೋರಿಸಿರ ಅವ್ರು ನಾಳೆ ಎಂತ ತೋರಿಸಿ ನೀವು ಮಾಡ್ಕೊಳ್ಳೋರಿ, ನಾ ಮಾಡ್ಕೊಲ್ಪ ಅಂತ ನಾವು. ಹಂಗ ಇವತ್ತು ಮದುವೆ ಆಗಿನ ಅಂತ ಹೇಳ್ಯಾನ.
ಹಾ ಹಾ
ಮದುವೆ ಆಗಿನ ಅಂದ್ರ ಗುಡುಮಗಿರಿ ಹುಡುಗಿ ನೋಡಾಕ ಕರಗ ನೋಡ್ಲಿ, 31 ಕಡೆ, ಮಸೂಡು ಒಂದ್ ಕಡೆ ಅದ.
ಹೌದು ಹೌದು.
ಏನ್ ಹಿಂತಾಕಿನ ಮಾಡಿಕೊಂಡು, ಏನ್ ಕಮಿಟಿಗೆ ನೋಡಿ ಗುರುಗಳಾಗಿ ಬಂದ್ರ ಅವ್ರ ಮಗಳು ಬಹಳ ಸುಂದರ ಚಲ ಹೆಣ್ಣು ಮಗಳದ, ಆಕಿನ ಮಾಡಿಕೊಂಡು ತಿಂಡೆ ತಿಳಿದು ಹೋಗ್ಲಿ, ಮತ್ತೇನ್ ಹೇಳ.
ಇದೊಂದು ಮಾತಾತಿ. ಇನ್ನೊಂದು ಮಾತು ಕೇಳಿದಾನಲ್ಲಿ.
ಏನ್ ಸುಮಾರು ಇದ್ದು ಹೆಣ್ಣು ಹುಡುಗರನ್ನ ಮಾಡ್ಕೋಬೇಕು ಮಾಡ್ಕೋಬಾರ್ದು. ಒಟ್ಟ ಈ ಜಗತ್ತದೊಳಗ ನೋಡ್ಲಿ, 18 ಪುರಾಣದೊಳಗ ಹೇಳಿ ಹೋಗ್ತಾನೆ, ಏನು ಕೆಂಪನಾರು ಮಾಡ್ಕೋಬೇಕು, ಕಾರನಾರು ಮಾಡ್ಕೋಬೇಕು, ಎತ್ತರ ಪತ್ತರ ಇದ್ದಾಕಿನ ಮಾಡ್ಕೋಬೇಕು, ಹೇಳಿ ಹಾಡು.
ನೋಡೋಣ ಹೆಂಗೈತಿ ನಿನ್ನ ಪವರ್ ಅನ್ನುವಂಥದ್ದು. ಎಷ್ಟು ನಿಂದ ಗುರುವಾರ ವಿದ್ಯೆ ಕೊಟ್ಟಾನಂತ ಗೊತ್ತ.
ಬಾಳ ಎಂತೆಂತವ್ರನ್ನ ಕೇಳಿ ಬಂದನ, ಎಂತೆಂತವ್ರು ಉಳ್ಳ್ಯಾರ ನೋಡ್ಲಿ, ಗೊಳ್ಳವ್ರ ಹುಡುಗಿ ಉಂಡೋಗಿದಾರ ಇದಕ್ಕ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮತ್ತ ನೀ ಏನಾರ ನೋಡ್ಲಿ ತಿಂಡಿಗೆ ಬಿದ್ದು ಹೇಳವಿದ್ದ ಅಂದ್ರೆ ಹೇಳ.
ಮಾಸ್ತರ, ಗಂಡಿನಕ್ಕಿಂತ ಹೆಣ್ಣೆ ಹೆದರಾಗಿ ಹೆಚ್ಚ ಅಂತ ಕೇಳ್ತಾನೆ.
ಹಾ
ಇವತ್ತು ಹೆಚ್ಚು ಮಾಡ್ಕೊಂಡು ಹಾಗೆ ಅಂದ್ರೆ ಸೀರೆ ಉಟ್ಕೋತಾನ ಅಂತ ನಾವು
ಏ ನೋಡಿಲಿ, ಹೆಣ್ಣಿಗೂ ಎರಡು ಕಣ್ಣದಾವ್, ಕಾಲದಾವ್ ನೋಡಿ, ಕೈದಾವ್, ಮೂಗದಾವ್, ಬಾಯಿದಾವ್ ಐತೆ.
ಆಕೆಗೆ ಸೀರೆ ಉಡ್ಸ ಅಂತ ಎಲ್ಲಿ ಬಿಟ್ಟಿ?
ಹೌದಿಲ್ಲ?
ಹಾ ಹಾ ಹೌದು ಹೌದು.
ಎಲ್ಲ ಐತಿ. ಗಂಡಿಗೂ ನೋಡಿಲಿ, ಕಿವಿ ಅದಾವ್, ಕಾಲದಾವ್, ಮೂಗದಾವ್ ನೋಡಿ, ಬಾಯಿ ಐತಿ ನೋಡ್ಲಿ.
ಹಾ ಹಾ ಹೌದು,
ಹೇ ತಲ್ಯಾಗ ಕೂದಲು ಅದಾವ.
ಎಲ್ಲ ಐತ್ಲೆ ಮತ್ತ
ನಮ್ಮ ಅವ್ಗ ಎದ್ರಾಗ ಹೆಚ್ಚಂತ ನೀ ಕೇಳಿದಿ, ಹೌದಿಲ್ಲ?
ಹೇಳಿದೆ. ಹೌದು ಹೌದು. ಹಾ ಹಾ
ನಮ್ಮ ಅವ್ವ ಎದ್ರಾಗ ಹೆಚ್ಚಪ್ಪ ಅಂತ ಕೇಳಿ ಒಂದು ಗರ್ಭಕೋಶದಾಗ ಹೆಚ್ಚದಾಳ.
ಐತಿ ನಿನಗದ ಐತಿ. ಸೀರೆ ಉಟ್ಕೊಂಡಿ ನಿಮ್ಮ ಅಪ್ಪ ಕರೆ ಸಿದ್ಕೊಂಡು ಹುಟ್ಟಿದಂಗ, ಇಲ್ಲ ಅಂದ್ರ ಸೀರೆ ಉಟ್ಕೊಲಿಲ್ಲ ಅಂದ್ರ ಕರೆ ನಮ್ ತಳ್ಕಟ್ನಾಳ ಅವ್ವನೇ ಹುಟ್ಟಿದಂಗ ನೀ.
ಏ
ಇನ್ ನನ್ ಮಾತು ನಿನ್ ಬಿರ್ಸಲ್ಲ.
ಇಲ್ಲ ಇಲ್ಲ ಇಲ್ಲ, ಇರ್ಲಿ ಇಲ್ಲ ಇರ್ಲಿ.
ಎಲ್ಲಿ ಯಾವಾಗಿದ್ರು ಅವ್ರ ಕೈ ಅಂತ ಹೇಳ್ಯಾನಂದ್ರ ಅವ್ರ ಅಪ್ಪ ಸಿದ್ಕೊಂಡು ನಾವು ಹುಟ್ಟಿದಪ್ಪ ಅಂದ್ರೆ ಸೀರೆ ಉಟ್ಕೋಬೇಕ.
ಏ ಏ
ಇದ್ರಾಗ ಹೆಚ್ಚಂತ ಪುರಾಣ ಸತ ಕೊಟ್ಟು ಹೋಗ್ಕು ನಿನಗ. ಇಲ್ಲ ಅಂದ್ರೆ ನಮ್ಮ ಅವ್ವನ ಹುಟ್ಟಿನ ಅಂತಿ ಇವತ್ತಿನ ಗಪ್ಪ ಹೋಗುದ.
ನಾವ ನೋಡಿಲ್ಲ, ಗುರ್ತೈತೆ ಅವಾಗ ಅಗ್ನಿ ಪುರಾಣದಾಗ ಮಾತಾಡ್ತಾನ ಅನ್ನೋದು ಗುರ್ತದ.
ಹಾ
ಆ ಏನೋ ಬ್ರಾಹ್ಮಣ ಇಲ್ಲಿ ಬಂದು ಸಿಕ್ಕುದಾನ. ಇರ್ಲಿ, ಅಷ್ಟು ದೀರ್ಘ ಹೋಗೋದು ಬೇಡ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣಿಗೂ ಕಾಲ, ಕಿವಿ, ಮೂಗ ಎಲ್ಲ ಅದಾವ, ಹೌದಿಲ್ಲ?
ಅದಾವ ಅದಾವು. ಹಾ ಹಾ
ಅನ್ನೋಲ್ಲಿ ಅದ್ರೊಳಗೆ ಏನ್ ಹೆಚ್ಚೈತಪ್ಪ ಅದಕ್ಕೆ ಗರ್ಭಕೋಶ ಅನ್ನೋದು ಹೆಚ್ಚದ.
ಇದು ಇಡೀ ದೈದಾಗ್ರಿ ಪುರಾಣದಾಗ ಹೋಯ್ತಿ.
ಪುರಾಣದಾಗ ಬರೆದಿಟ್ಟಾರ. ಇವನ ನನ್ನ ತಿಂಡಿ ಎಷ್ಟೋ ಸಲ ಮುರಿದು ಹೋಗಿದಾವ.
ಈ ಕ್ಯಾದನ್ ತಗೊಂಡ್ ಗುಳ್ಳೆ ಜೋಳ ಬಿಡಕತ್ತಾನ ಇವತ್ತು ಸೀರೆ ಉಟ್ಕೋಬೇಕಿ.
ಇಲ್ಲ, ಅವ ಮರ್ತಾನಂತ ಅವನ್ ತಿಳ್ಕೊಂಡು ಕೇಳ್ಯಾನ ಅದನ್ನ, ಹೌದಿಲ್ಲ?
ಹಾ ಹಾ ಹೌದು ಹೌದು.
ನಾವು ಮರಿ ಹುಳುಗಳು ನಾವು ಅಲ್ಲಿ ಜಗತ್ತದೊಳಗ, ಹೌದಿಲ್ಲ?
ಅಲ್ಲ ಕೆಂಪು ಕಲ್ಸಿರ ನಾವು ಬಿಡ್ತು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸದಲ್ಲಿ ಹೆಣ್ಣಿನಿಂದ ಹೆಣ್ಣು ಮಕ್ಕಳು ಎಷ್ಟೋ ಮಂದಿ ಹುಟ್ಟಿ ಜನನಾಗಿ ಬಂದ್ರ,
ಹೆಂಗ್ರಿಪ್ಪ ಅದು? ಬಾಂದ್ರ ಬಾಂದ್ರ.
ಹೌದಿಲ್ಲ?
ಹಾ ಹಾ
ಹೆಣ್ಣಿನಿಂದ ಹೆಣ್ಣು ಮಕ್ಕಳು ಎಷ್ಟೋ ಮಂದಿ ಜನನಾಗಿ ಬಂದು ಆಡ ಕುದುರೆ ನೋಡಿ ಈ 33 ಕೋಟಿ ದೇವತೆಗಳು ಈ ಭೂಮಿ ಮೇಲೆ ಪ್ರಾಣಿ ಪಕ್ಷಿಗಳು ನಮ್ಮಿಂದ ಜನನಾಗಿದಾವ, ನಮ್ಮವನಿಂದ.
ಎಲ್ಲಾ ಬಾಟಿಗಿಂದ ಐತ್ ನಮ್ದು. ನಾವು ತೋರಿಸಿ ಬರತ್ತು ನಾವು.
ಹಾ,
ನೀವು ಎಲ್ಲಿ ಹಾಡಕತ್ತೀರಿ?
ಹೌದಿಲ್ಲ?
ಹಾ ಹಾ ಕಮಿಟಿ ಅವ್ರು ಹೇಳಿರ
ಈ ಹಾಡವನ್ ಮೂತಿ ನೋಡ್ರಿ, ಇನ್ಯಾಮೇಲೆ ನೋಡಿ ಹಿರಿಯಟಿಗೆ ಯಾರು ಕರ್ಸೋಲ್ಲ ಇವನು.
ಕರಸ್ತಾರ ಕರೆ ಅಂತ ಅಂತ ತಗೊಂಬಂದಿರು. ಹಿಂದ ದೋತ್ರ ಕಾಚಿ ಸರಿಯಾಗಿ ತುರ್ಕಿದವನ್ನ
ಅಲ್ಲ ಅಲ್ಲ, ಈ ದಿಮ್ಮ ಒಂದ್ ಕಡೆ ಹೊಂಟದ, ತಾಳ ಒಂದ್ ಕಡೆ ಹೊಂಟದ.
ಇನ್ಮ್ಯಾಲ 4 ಮಂದಿ ಹೋಗ್ಬರ್ತೀರಿ.
ನಮ್ಮ ಅವ್ರ ಕೈ ಯಾಕೆ ಕಲ್ತ್ರಿ? ಹಿಂಗ ಕಲ್ತ್ರಿ, ಹಿಂಗ ಕಲ್ತ್ರಿ.
ಹಾ ಹಾ
ಆಯ್ತು, ಕಲಿಸಿದ ಬೇಕಾರೆ 18 ಪುರಾಣದಾಗ ನಮಗ ಗುರ್ತ ಇಲ್ರಿ. ನಿಮ್ ಮಾಸ್ತರ್ ಬಾಯಿಂದ ನಮಗ್ ಗುರ್ತಿಲ್ಲ, ಯಾರು ಕಲಿಸ್ಯಾರ ಅಂತೇಳಿ, ಯಾರಿಗ್ ಕಲಿಸ್ಯಾರ ಅಂತೇಳಿ ಅವ್ರ ಹೆಸರು ಹೇಳ್ತಾನೆ, ಯಾರು ಕಲ್ತಾರ ಅಕ್ಕಿ ಕೈಯಾಗ ಅಂತ ಹೇಳ್ತಾನ.
ಹೌದು ಹೌದು. ಹ್ಞೂ ಸ್ವಾಮಿ ಅಂತ.
ಏ ಸ್ವಾಮಿ
ಏನು ಸ್ವಾಮಿ?
ನೋಡ್ರಿ, ಹಾ ಚಲೋ ನೆನಪು ಮಾಡಿದ, ಎಲ್ಲೋ ಕುಂತಲ್ಲ ದಿಂಬಡಿ ಅವ್ನು ನೆನಪಿಟ್ಟ ನೋಡ, ಆತಿಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಹೇಳಿದ ಏನಂತ, ಗಾಡಿದ್ ನಾವು ಕುಂಡಿರ್ಲಿ ಕುಂಟಿರ್ಲಿ ಸುಂಬಳ ಬರ್ಕಿರ್ಲಿ ಎಂತಾವ್ರ ನಾವು ಪತಿಯೇ ಪರಮಾತ್ಮ.
ಹೆಂಗ್ರಿಪ್ಪ ಅದು? ಏನಂತಾನು? ಹೌದು ಹೌದು.
ಹೆಂಗ
ಪತಿಯೇ ಪರಮಾತ್ಮ.
ಯಪ್ಪ ಪೂಜಾರ್ಯ, ಯಪ್ಪ ಪೂಜಾರ್ಯ, ಇಲ್ಲ ನನ್ ಚಾನ್ಸ್ ನೀನಾರ್ ತಗೋಬಾ.
ಗದ್ದ ಮಾಡ್ಬೇಡ್ರಪ್ಪ. ಏ
ಏನ್ ಹೇಳಿದಾರೆ ಹೆಣ್ಣು ಮಕ್ಕಳಲ್ಲಿ ತಪ್ಪಂತಲ್ಲ,
ಬರಬ್ಬರಿ ಐತಿ.
ಮಾಡೋನು ಪೂಜೆ ಇಲ್ಲ ಅಂತಲ್ಲ, ಪೂಜೆ ಮಾಡಕ್ ನಾನು ರೆಡಿ, ನೀವು ರೆಡಿ ಆಗ್ಬೇಕ.
ಹೌದು ಹೌದು, ಗಂಡಗಳು ಮಾಡೋಣ, ಇವಾಗ ಗಂಡ ಆಗಿ ಹುಟ್ಟ್ಯಾರ ಅಂದ್ಕೊಳ್ಳಿ ಮಾಡೋಣ ಅವ್ರದ್ದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನಂದು ಇಲ್ಲಿ ಇಷ್ಟೇ ಅದ.
ಹೆಂಗ್ರಿಪ್ಪ ಅದು? ಹೆಂಗಷ್ಟೇ ಅದ.
ಹೌದಿಲ್ಲ?
ಹಾ ಹಾ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಗಂಡ ಇದ್ದ ನೋಡಿಲ್ಲ, ಇವತ್ತು ನಮಗ ಗಂಡಾಗಿ ಬಂದರು ನಾವು ಮಾಡಕ್ ತಯಾರಾದ್ನಿ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಈ ಮುಂದೆ ಇಬ್ರು ಹೆಣ್ಣು ಹುಡುಗರು ತಾಳ್ ಬಿಡಕತ್ತಾರಲ್ಲ, ಇವ್ರಿಗಿಬ್ರಿಗೂ ಗಂಡ ಇಲ್ಲ.
ಹಾ ಹಾ.
ಹೆಂಗ ಈಗ ನೋಡಿ ಕುಂತಂತ ಹೆಣ್ಣು ಮಕ್ಕಳು ಇವು ಒಬ್ಬ ಪತಿ ಪರಮಾತ್ಮನ ಮಾಡ್ಕೊಂಡಾರ.
ಗಂಡ ಇಲ್ಲ ಅವ್ರಿಗೆ. ಹೌದು ಹೌದು.
ಅವರು ನಾನು ಕೂಡ ಒಪ್ಕೊಂಡ್ರ, ನಾನು ಒಪ್ಕೊಂಡಿ, ನೀನು ಒಪ್ಕೊಂಡಿ.
ಹಾ ಹಾ. ಹೌದು ಹೌದು.
ಈ ಇಬ್ರು ಹೆಣ್ಣು ಹುಡುಗರು ತಾಳ್ ಬಿಡತ್ತಾರ, ಇವ್ರಿಗೆ ಗಂಡಗಳು ಇಲ್ಲ, ಗಂಡ ಅನ್ನೋದು ಗುರ್ತಿಲ್ಲ.
ಇಲ್ಲ ಇಲ್ಲ, ಹೌದು ಇಲ್ಲ.
ಆಯ್ತೇನ್ರಿ ನಿಮ್ಗಿಬ್ಬರಿಗೂ?
ಇಲ್ಲ ಇಲ್ಲ.
ಏ ಅಲ್ಲಿ ಕಿಸಿದ ಅಲ್ಲ, ಏನ್ ನಡ್ದದ ಸ್ಟೇಜ್ ಹೆಂಗ್ ನಡ್ದದ?
ಇಲ್ಲ ಅವ್ರಿಗೆ. ಹಾ ಹಾ.
ಹೌದಿಲ್ಲ? ಇವ್ರಿಗಿಬ್ಬರಿಗೂ ಗಂಡಿಲ್ಲ ಅಂದ್ರೆ ಇವ್ರನ್ನ ಯಾರನ್ನ ಪೂಜೆ ಮಾಡ್ಬೇಕ?
ಹೌದು ಹೌದು.
ಒಂದ್ ಮಾತ ನೆನಪಿಟ್ಕೋರಿ ಎಲ್ಲಾರು.
ಇನ್ನು
ಹೇಳ್ತಾನೋ ಏನ
ಗಂಡ ಇಲ್ದವ್ರು ಯಾರನ್ನ ಪೂಜೆ ಮಾಡ್ಬೇಕ?
ಅಲ್ಲ ಅಲ್ಲ, ನಾವು ಕಟ್ಕೊಂಡು ಕೊಳ್ಳಾಗ ಇವಾಗ ಕಟ್ಕೊಂಡು ಹೋಗ್ತಾನ ನೋಡೋಣ.
ಹಾ ಹಾ. ನೋಡು ನೋಡು.
ಹೌದಿಲ್ಲ?
ಹಾ ಹಾ.
ಒಂದ್ ಮಾತ ಇಲ್ಲಿ ನೋಡಿ, ಗಂಡ ಹೆಂಡತಿ ನೋಡಿ ಅವ್ರ ಟೈಮ್ ಸರಳ ಇತ್ತಂದ್ರ ಹೆಂಗ ಟೈಮ್ ಸರಳ ಇತ್ತಂದ್ರ ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, ನೋಡಿ 7-10 ಮಕ್ಕಳ ಹಿಡಿಯುತ್ತಾನ ನೋಡಿ, ಮಕ್ಕಳ ಜೋಪಾನ ಮಾಡಿ ಲಗ್ನ ಮಾಡುತ್ತಾನ.
ಹಾ ಹಾ. ಏನ್ ಮಾಡ್ಕೊಂಡ್ರು? ಟೈಮ್ ಸರಳ ಇತ್ತಂದ್ರ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅಲ್ಲಿ ಮಠ ಹೊಳ್ಳಿ ಮೊಮ್ಮಕ್ಕಳ ಕಾಣೋ ಮಠ ಅವ್ರ ಗಂಡ ಐತಿ ಕೂಡಿರ್ತಾರ, ಅವ್ರ ಟೈಮ್ ಸರಳದ.
ಟೈಮ್ ಸರಳದ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಇವತ್ತು ನಮ್ಮ ಟೈಮ್ ಹೆಂಗದ?
ಹೆಂಗದಾರಿಪ್ಪ? ಹಾ ಹಾ.
ಹೌದಿಲ್ಲ? ಯಾರ್ದಾರ ಮಂದಿ ಮೇಲೆ ಹಾಕಿರೋ ಮಂದಿ ಕಲ್ಲುಗಿತಾರೆ, ಇವ್ರ ಗುರ್ತಾಗೈತ್ ನನಗ.
ಏ ಅವ್ರ ಮ್ಯಾಗ ಯಾಕೆ ನಮ್ಮ ಮ್ಯಾಗ?
ಹೌದಿಲ್ಲ? ಇವ್ರು ಕುಂತಾರ ಟೈಮ್ ಎಲ್ಲ ಸರಳದ.
ಹಾ ಹಾ.
ಅದಕ್ಕೆ ಹೆಂಗಪ್ಪ ಅದಕ್ಕೆ ಇವತ್ತಿನಲ್ಲಿ ಮಮದಾಪುರ ಹುಡುಗನ ಗಂಡನ ಮಾಡ್ಕೊಂಡು ಬಂದನ್ನ, ಮಮದಾಪುರ ಹುಡುಗನ ಗಂಡನ ಮಾಡ್ಕೊಂಡು ಬಂದನ ಅಂದ್ರೆ ನೋಡಿಲ್ಲ, ಅವಾಗ ದುಡಿದು ಗುರ್ತಿಲ್ಲ.
ಬಂದು ಬಂದು ಚಂದ ಉಣ್ಣೋದು ಗುರ್ತಿಲ್ಲ.
ಹೌದಿಲ್ಲ?
ಹೌದು ಹೌದು.
ಮೊದಲ ಮಾಡ್ಲಕ್ಕ ಹುಚ್ಚಿನ ಮಾಡ್ರಿ ನನ್ ಕೂಡ ನೀವು.
ಕೂಟಿರ್ಲಿ ಕುಂಟಿರ್ಲಿ ಬಾಟಿರ್ಲಿ ಸುಂಬಳ ಗುರ್ತಿರ್ಲಿಲ್ಲ.
ಹಾ, ಹುಚ್ಚ ಹುಚ್ಚ ಗಂಡನ ತಂದು ಮದುವೆ ಮಾಡ್ರಿ ಅಂದ್ರ ಅದಕ್ಕೆ ನೋಡಿಲ್ಲಿ ಮೊದಲ ಹೇಳ್ಯಾರ, ಗಂಡ ಇದ್ದಂತ ಹುಚ್ಚಿರ್ಲಿ ಸುಂಬುಳ್ ಬುರ್ಕಿರ್ಲಿ ಎಂತವ್ರ ಯಾಕಲ್ ಪತಿ ಪರಮಾತ್ಮ ಅಂತ ಪೂಜೆ ಮಾಡಂತ ಹೇಳ್ಯಾರ.
ಹಾ ಹಾ.
ಇವ್ ಟೈಮ್ ಸರಳ ಇತ್ತಂದ್ರ ಇವಂದು ನಂದು ಟೈಮ್ ಸರಳ ಇತ್ತಂದ್ರ ಎರಡು ಮಕ್ಕಳ ಹಾಡೋದು ನೋಡಿ ಲಾಲಿಪಪ್ಪ ಚೋ ಗುಬ್ಬಿ ಅಂತ ಆಡಿಸೋ ಮಟ್ಟ ಇತ್ತಂದ್ರ ಇವ್ ಗಂಡ ಇರ್ತಾನ, ಇವನು ಪದ ಪೂಜೆ ಮಾಡಕ್ ಆಗ್ತದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇವ್ ನೋಡಿಲಿ ಇವತ್ತು ಹಿರಿಯಟ್ಟಿ ಒಳಗ ನೋಡ್ಲಿ ಗಂಡಾಗೆಲ್ಲ ನಾನು ನಾಳೆ ಗೋಲಿ ಗುಂಡಾಗಿ ಉಳ್ದಾಡ ಕುಂತಂದ್ರ,
ಅವಾಗ ಯಾರನ್ನ ಪೂಜೆ ಮಾಡುದು?
ಇಲ್ಲಿ ಬಿಡದ ಸುಡಗಾಡ ಕುಂತಂದ್ರ
ಹಾ ಹಾ.
ಅವಾಗ ಯಾರನ್ನ ಪೂಜೆ ಮಾಡೋದು ಅಂತನ
ಗಂಡ ಇದ್ದವ್ರ ಯಾರು?
ಮಾತಾಡ ನೋಡೋಣ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅಂದ್ರ ನೋಡ್ಲಿ ಕೆಡಗಾಲ ಟೈಮಿಗೆ ಗಂಡ ಸತ್ತಂದ್ರ ಗಂಡ ಯಾರನ್ನ ಪೂಜೆ ಮಾಡೋದು?
ಹೇಳ.
ಇದು ಎರಡನೇ ದಾತಿ.
ಎರಡನೇದ್ದ ಹೌದಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕ ನೋಡಿಲಿ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿ ನೋಡಿಲಿ, ಇವತ್ತು ಕೆಡಗಾಲದ ಟೈಮ್ ಬಂದು ಬಳಗು ತಂದೆ ತಾಯಿ ಗಂಡನ ಹೆಂಡತಿ ನೋಡಿಲಿ, ಗಂಡನ ಮಕ್ಕಳು ಏನ ಅತ್ತಿ ಮಾವು ಸತ್ರಂದ್ರ ಒಬ್ಬಾಕಿ ಹೆಣ್ಮಗಳು ಉಳ್ದಲ್ಪ, ಆಕೆ ಯಾರು ಪೂಜೆ ಮಾಡ್ಬೇಕ?
ಹೆಂಗ್ರಿಪ್ಪ ಅದು? ಏನಾಗಬೇಕು? ಏನ್ ಮಾಡ್ಬೇಕು?
ನಿಮ್ಮಿಂದ ನಾವು ಶನಿವಾರ ಆಗ್ಬೇಕಂತ ನಿಮಗೆ ಕೇಳಾರ ನಾವು.
ಹೇಳಕ್ಕೆಲ್ಲ ಮತ್ತೆ ಎಲ್ಲಕ್ಕೂ ಬದಲಾವಣೆ.
ಯಾವ ಹೇಳಲ್ಲ ನಾವ ಪತಿ ಪರಮಾತ್ಮ ಪೂಜೆ ಮಾಡ್ರಂತ ಹೇಳಿ ಅಲ್ಲಿ ಕೇಳ್ರಿ ಎಲ್ಲಾರು. ಒಟ್ಟ ನಾವು ಪೂಜೆ ಮಾಡೋದು ಕೇಳುದು, ಇವ್ನು ಹೆಂಗ ಪೂಜೆ ಮಾಡೋದು? ಹಾ
ಸ್ವಾಮಿ
ಐ ಸ್ವಾಮಿ ಸ್ವಾಮಿ,
ಏನೇನ ಸೀರೆ ಅಂತ ಉಡ್ತಾನಂದಿ, ಹಂಗಲ್ಲಿ ಕೊಡಾನು ರೆಡಿ ಐತಿ, ಹೊಳ್ಳಿ ಅಪ್ಪ ಕಟ್ಟಾಕು ರೆಡಿ ಅದು.
ಹೌದಿಲ್ಲ?
ಏನು? ಹಾ ಹಾ
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕಲಾದ್ರೆ ಶನಿವಾರ ಬಹಳ ಒಳ್ಳೆಯಾರ, ನಾವು ಕೇಳಿದ ಮಾತಿಗೆಲ್ಲ ಉತ್ತರ ನೀಡ್ತಾರ.
ಹೌದು ಹೌದು. ನೀಡ್ತಾರ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೊಂದು ಹೇಳಿದವ, ಏಯ್ ಮುರ್ಕೊಂಡು ಹೋಗುದಲ್ಲ ನಮ್ಮದಂತ.
ಹಂಗ್ರಿಪ್ಪ ಅದು ಏನಂತ ಹೇಳ್ತಾರು? ಮುರ್ಕೊಂಡ್ ಹೋಗುದಲ್ಲ,
ಮುರ್ಕೊಂಡು ಹೋಗುದಲ್ಲ ಹೆಂಗೈತಿ ಕೇಳ ಮಾತನಂದ.
ಹೆಂಗೈತಿ?
ಹೌದಿಲ್ಲ?
ಹೌದು ಹೌದು
ನಿಮ್ಮ ಅಪ್ಪ ಪರಮಾತ್ಮ ಇದ್ದಂತ ನೋಡಿಲಿ, ಮೈಯಾಗ ಒಂದು ಚೂ ಕರಿಬೆಲ್ಲ ನೋಡ್ಲಿ, ಕೈಯಾಗ ನೋಡ್ಲಿ ಕಪಿಲ್ ಹಿಡಿದಿದ್ದ ನೋಡಿ, ತಲೆ ಮೇಲೆ ಸುತ್ತಲ ಕಟ್ಟಿದ್ದ, ಮೈಯೆಲ್ಲ ಬೂದಿ ತರಿಸಿದ್ದ, ಒಂದು ಹಾಸ್ಪಡಿ ಮೇಲೆ ಉಳ್ಳಾಡಕ್ ಹತ್ತಿ ಬಿಟ್ಟಿದ್ದ ಮಗ ಅವನು.
ಹೌದು ಹೌದು.
ಉಳ್ಳಾಡಕ್ ಹತ್ತಿ ಬಿಟ್ಟಿದ್ದ. ಆ ಟೈಮ್ದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳು ನೋಡ್ಲಿ, ಒಬ್ರೇ ಇಬ್ರ ಅಲ್ಲ ಮತ್ತ.
7 ಮಂದಿ ಗೆಳತ್ಯಾರ ಅವ್ರು.
ಹೆಂಗ ಒಬ್ರ ಇಬ್ರ ಅಲ್ಲ, 7 ಮಂದಿ ಗೆಳತ್ಯಾರ ಹೆಣ್ಣು ಮಕ್ಕಳು ನೋಡ್ಲಿ.
7 ಮಂದಿ.
ಇವತ್ತು ಕಿನಾಲ ಐತೆ ಅಂದ್ರೆ ಹೆಣ್ಣು ಮಕ್ಕಳು ಯಾಕೆ ಹೋಗ್ತಿರಲ್ಲ ನೀವು? ಹಂಗ ಹೆಣ್ಣು ಮಕ್ಕಳು ಯಾಕೆ ಹೋಗುತ್ತೋ ಆ ಸಮಯದೊಳಗೆ ನೋಡಿ, ಅದ್ರೊಳಗೆ ಒಬ್ಬ ಸುಂದರ ಚೆಲುವೆ ಹೆಣ್ಣು ಮಗಳಿದ್ದಳ.
ಹೌದು ಹೌದು.
7 ಮಂದಿ ಒಳಗೆ ಸುಂದರ ಚೆಲುವೆ ಹೆಣ್ಣು ಮಗಳಿದ್ದು. ಆ ಟೈಮ್ದೊಳಗೆ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಈಕಿನ ಒಟ್ಟ ಬಿಡಬಾರ್ದು ಅಂತ ಹೇಳಿ ಆಕಿನ ಕಾಮಿಕರಾಗಿ ಆಕಿನ ಚಿಕ್ಕೊಂಡು ಹೋಗ್ತಿದ್ದ. ಅವಾಗ ತಮ್ಮ ತಮ್ಮ ಗಂಡುಗಳು ನೋಡಿದ್ರ,
ಹಿಂದೆ ಉಳ್ದದ್ರ
ತಮ್ಮ ತಮ್ಮ ಗಂಡುಗಳು ನೋಡಿದ್ರು. ಅವಾಗ ನೋಡಿ ಋಷಿ ಮುನಿಗಳು ಹೇಳ್ತಾರ, ಅಲ್ಲ ನಮ್ಮ ಹೆಂಡ್ರನ್ನ ಇವತ್ತು ಎಳ್ಕೊಂಡು ಹೊಂಟಾನಂದ್ರ ಅವ್ ಯಾವ ಇರ್ಬೇಕ, ಎಂತಾವ್ ಇರ್ಬೇಕ,
ನೋಡೋಣ ಅಂತೇಳಿ ಬೆನ್ನ ತುಡಿ ಬಂದ್ರು.
ಅವನು ನೋಡೋಣ ಅಂತ ಹೇಳ್ಕಾರ ನೋಡಿಲಿ. ಋಷಿ ಮುನಿಗಳು ಓಡಿ ಬಂದು ನೋಡ್ತಾನೆ ನೋಡ್ಲಿ, ಭೋಳೆ ಶಂಕರ್ ಆಗಿರ್ತಾನ, ಪರಮಾತ್ಮ ಇರ್ತಾನ. ಅವಾಗ ನೋಡಿಲಿ, ಇವನ್ ಹಂಗ ಬಿಡಬಾರ್ದು, ಎಲ್ಲಾ ಸೃಷ್ಟಿ ಇವನಿಂದ ನಡಿ, ಜಗತ್ತು ಇವನಿಂದ, ಇವ ಅನ್ನ ಹಾಕುವಂತ ಇವನೇ ಎಲ್ಲಾನು ಬಿಟ್ಟು ಇಂತಾನ ಮಾಡತಾನ ಅಂತ ಹೇಳಿ ತಿಳ್ಕೊಂಡು ಋಷಿ ಮುನಿಗಳು ನೋಡಿಲಿ ಕಲ್ಲ ಬರ್ಕೋತೇನ ಮತ್ತಿದನ
ಬರ್ಕೋ.
ಬರ್ಕೋತಿ. ಗುಡುಮಕೆರೆ ಅದು ಪುರಾಣದಾಗ 18 ಪುರಾಣದಾಗ ಹೆಂಗಿರ್ತ ಹಂಗ ಮಾತಾಡೋ ಮಕ್ಕಳು ನಾವು.
ನಿಮ್ಮ ಅಪ್ಪ ಹುಟ್ಟಿದಾರ ಅಲ್ಲೋ, ನಿಮ್ ಗಂಡ ಹಾಡಾರಲ್ಲ, ಅಪ್ಪ ಹುಟ್ಟಿದಾರ ಅಲ್ಲಿ.
ಕಲ್ಲ ಬಡಿಗೆ ತೋಡ ನೋಡಿಲಿ, ಕಲ್ಲ ಬಡಿಗೆ ತೋಡ ಅವನು ಸಾಮಾನು ಕೂತ್ರ ಆ ಸಾಮಾನು ನೋಡಿ ಕಟ್ಟಾಗಿ ಭೂಮಿಗೆ ಬಿದ್ದದ.
ಹಾ ಹಾ. ಮತ್ತೆ ಎಲ್ಲಿ ಗಂಡ ಸ್ಥಾನ ಆಯ್ತು ನಿನಗ?
ಗಂಡ ಸಾನಿವ
ಹಾ ಅಟ್ಟೊಳ್ಳಿ ಜಿಗದಾಡ ಅಕ್ಕಿನ ಅಕ್ಕಿನ ನೀನು ಯಾವಾರ ಬೇರೆ ಐತಿ.
ಏ ಹೌದಲ್ಲ?
ಈಕಿ ತಾರಿ ಅಂತ ಮೊದಲು ಈಗ ನೀಗಸ ಮುಂದ್ ಬಂದಂತ ಮಾತಾಡೋ ಮಾತಾಡ ಹಾಡ ಹಾಡ ಹೋಯ್ತು ಹಾಡ ಮಾತಾಡ್ಲಿ.
ಹಾ, ಅದಕ್ಕೆ ನೋಡಿ ಕಲ್ಲ ಬಡಿಗೆ ತೋರ್ನಲ್ಲಿ ಸಾಮಾನಕ್ಕೆ ನೋಡು ಉಗ್ಗುತ್ತಾರ, ಆ ಸಾಮಾನು ಕಟ್ಟಾಗಿ ಭೂಮಿ ಬರ್ತೈತಿ. ನಿನ್ನ ಗಂಡಸಂತ ಹೆಂಗ ಅನ್ನೋದು ನಾವ ನಿನ್ನ ಗುಣ ಮಲ್ಕೊಳಕ್ ಹೆಂಗ ಬರ್ಕರಿತೀನಿ ನಮ್ಮನ.
ಏನಾರು ಮುಚ್ಕೊಂಡು ಕುಂತೆ ಅಲ್ಲಿ ಮೂಲಿನ ತೆಗಿನ್ಯಾಗ.
ಹಾ, ನಾ ನೋಡಿಲೆ ನಾ ಬಿಟ್ಟು ಮಾತಾಡಕೈತಿನವ್ರ ಎಲ್ಲಾನು ಜಗತ್ತನ್ನ ಬಿಟ್ಟು ಮಾತಾಡೋ ಮಗನ ಕುರತಿ ಸೂಕ್ಷ್ಮದಾಗ ಮಾತಾಡಕತ್ತನ.
ಈಕಿ ಬಂದದಾಳು, ಈಕಿ ತಾರಿ ಅಂತ ಬಂದದಾಳು ಈಕೆ ನೋಡು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕಲಾವಿದರು ಶಾನೆ ಆಡಿದ್ರ ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ ಇಲ್ಲಿವರೆಗೆ ನಾವ್ ಏನು ಮಾತಾಡಿಲ್ಲ, ನಿನ್ನ ಲಕ್ಷಣದೊಳಗೆ ಎತ್ತು ಇದಕ್ಕೆ ತೋಡಿ ಮಾಡ, ಇಲ್ಲಿಲ್ಲ ಅಂದ್ರೆ ಗಪ್ಪ ಹಾಡೋದ.
ಹಾ ಹಾ ಮುಚ್ಕೊಂಡು ಹಾಡೋದು ನಿಮ್ಮ ಅಪ್ಪಗಣಿ ಹುಟ್ಟಿದ ಸೀರೆ ಉಡೋಬೇಕ.
ನೀ ನೋಡಿಲ್ಲ ಮೂರು ಚಂಜಿಲಿಂದ ಹಿಡ್ಕೊಂಡು ಇಲ್ಲಿ ಮಠ ಏನು ಮಾತಾಡಲಿಲ್ಲ, ಅಟ್ಟಕ್ಕೂ ತೋಡಿ ಮಾಡಿ ಮಾತಾಡಿನ. ನೀ ಕೇಳು 18 ಪುರಾಣದಾಗ ಕೊಡುವಂತ ಶಕ್ತಿ ನನ್ನ ಕೊಟ್ಟದು ತಳಕಟ್ನವನ ಗುರುವಿನ ಶಿಷ್ಮಗಾಗಿ ನಾ ಬಂದದಕ್ಕೂ ಸ್ವಾರ್ಥಕ್ಕಾಗಿದೆ.
ನಾನು ನಾವು ಕೊಟ್ಟದಾಳು.
ಅವನ ಆಶೀರ್ವಾದ ಕಡಿತಾನ ನಮ್ಮ ಮಣಿತನ ಕದ.
ಹೌದು ಹೌದು.
ಹೌದಿಲ್ಲ?
ಇವ್ರಗತ್ತೆ ಎಲ್ಲಾರು ಮುರ್ಕೊಂಡ್ ಕಾಸು ಮೂಲ್ ಕುಂಡ್ರ ಮೇಳ ಅಲ್ಲ ನಮ್ದು.
ಏ ಅವ್ರವ್ರ ಟೈಮ್ ಅದ, ನೀ ಹಂಗೆ ಏ
ಹಾಕಿದ್ ಬ್ಯಾರೇನಾಯ್ತು. ಅಕ್ಕಿನ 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 ಬಿಡುವ ಅಲ್ಲ. ಅಕ್ಕಿನ ಇವತ್ತು ಮಾಡ್ಕೊಂಡು ಹೋಗಿ ಪಾಸ್ ಹಾಕಿ ನಮ್ಮ ಕೈಯಾಗ ಎಲ್ಲಿ ಆಕಿನ ಯಾವಾರ ಬೇರೆ ಐತೆ ಅಕ್ಕಿದ.
ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಬರುದಿಲ್ಲ. ಇಲ್ಲ ನೀನ್ ಏ ಸಮಾಧಾನ ಸಮಾಧಾನ, ಓ ಸಮಾಧಾನ ಸಮಾಧಾನ.
ಎಲ್ಲಾರು ಕುಂಡು ಹೊಯ್ಯಾಡ್ಸಂಗಲ್ಲ. ನಮ್ಮ ಹಂಗ ಹಿಡ್ತಕ್ಕಿನ ಗೆಲ್ತಿ ಮೇಲೆ ಕೂಡ್ತಾವ ಹಂಗ. ಆಕಿ ಮುದುಕಿ ಆದ್ರೂ ಇನ್ನೂ ಬಿಟ್ಟಿಲ್ಲ ಅದನ್ನ ಚಾಲ ನೋಡೋಣ ಆಕಿನ
ಹಾ ಇಲ್ಲ ಹಂಗೆಲ್ಲ ಬರಂಗಿಲ್ಲ. ಯಾಕಪ್ಪ ಅಂತ ಕೇಳಿ ನೋಡೋಣ, ಇದಕ್ಕೆ ಉತ್ತರ ಏನ್ ಹೇಳ್ತಾರೆ ಏನ್ ಮಾತಾಡ್ತಾರ ನೋಡೋಣ. ಅವ್ರಿಗೆ ಏನಾರು ನಿಮಗೆ ಸಂಶಯ ಬಂದಿತ್ತಂದ್ರ, ಸಾಮಾನು ಮುರ್ಕೊಂಡು ಹೋಗಿತ್ತಂದ್ರ, ನಿಮಗೆ ಏನಾರು ಸಂಶಯ ಬಂದಿತ್ತಂದ್ರ ತಂದೆ ತಾಯಿ ಬಂಧು ಬಳಗ ಕೇಳ್ತಾನ. 18 ಪುರಾಣದಾಗ ಹೆಂಗ ಕಲ್ಲು ಹೋದ್ರೆ ಹೆಂಗ ಮುರಿತೇವ ನಾ ಹೇಳ್ತಾನ.
ಹೇಳೋನು.
ಹಾ ಹೌದಿಲ್ಲ?
ಹೌದು ಹೌದು.
ಅದಕ್ಕ ದಯಮಾಡಿ ಎರಡು ಕಲಾವಿದರಲ್ಲಿ ಒಂದ ವಿನಂತಿ. ಯಾಕಪ್ಪ ಅಂತ ಕೇಳಿದ್ರ
ಅವಾಗ ನಾ 12 ಗಂಟೆ ಮಟ್ಟ ಹೋಗ್ಲ ನೋಡೋಣ, ಅವ್ರದಾರ ತಿಳಿದ್ ಹೋಗ್ಲಿ ಒಮ್ಮೆ.
ಇವತ್ತಿನ ದಿನ ತಳಕಟ್ನಾಳ ಅವ್ವನ್ ಮಾಸ್ತರ್ ಅಂದ್ರ ಅಷ್ಟು ಹಗರಲ್ಲ, ತಪ್ಸಿ ಸಿದ್ದನಗೌಡ್ರ ಅಂದ್ರು ಅಷ್ಟು ಹಗರಲ್ಲ.
ಸಿದ್ದಗೌಡ್ರು ಬರೀ ಪ್ರಶ್ನೆ ಎತ್ತ ಮಾಡ್ಯಾರ, ಉತ್ತರ ಎಂದು ಹೇಳಿಲ್ಲ.
ನಾ ಒಂದೇ ಮಾತು ಹೇಳ್ತೀನಿ ನಿಮಗ.
ಹಾ, ನನ್ನ ವಾದ ಐತೆ ಅದು, ಅವ್ರು ಕೂಡ ಬೇಕಾದ್ರೆ ವಾದ ಮಾಡಿಲ್ಲ. ನಮ್ಮ ಗುರುಗಳು ಹಂಗಲ್ಲ, ಅವ್ರು ಪ್ರಶ್ನೆ ಮಾಡಿದಕ್ಕೆ ಉತ್ತರ ಹೇಳ್ಯಾರ.
ಇವತ್ತ ಅಲ್ಲಲ್ಲ, ಇಲ್ಲೇ ಹೇಳ್ತೀನಿ ಕೇಳ್ರಿ. ನಾ ಮೊದಲ ನೀವು ಏನಾರು ಮಾಡುವರಕ್ಕ ಇವತ್ತ ಗುರುವಿನ ಹೆಸರ ನೀವು ಎತ್ತಿ ಮಾತಾಡೋಂಗಿಲ್ಲ, ನೀವು ಗುರುವಿನ ಹೆಸರು ಎತ್ತಿ ಮಾತಾಡೋಂಗಿಲ್ಲ.
ಹಾ ಹಾ
ಅಲ್ಲಲ್ಲ, ಎಷ್ಟೋ ದಶಕದ ಹಿಂದ, ಎಷ್ಟೋ ಇಸ್ವಿಗಳ ಹಿಂದ ತಪ್ಸಿ ಸಿದ್ದನಗೌಡ್ರ ಮತ್ತು ತಳಕಟ್ನಾಳ ಅವ್ವನಂದ್ರ ಅವರಿಂದ್ರನ ಹೆಣ್ಣ ಗಂಡ ಹುಟ್ಟಕ್ಕಿ, ಅವರಿಂದ್ರನ ನಾವ ನೀವ ಇದನ್ನ ಮಾಡ್ಬೇಕಾದ್ರ ಅವರ ಕಾರಣ. ಅಂತವ್ರ ಹೆಸರಿಗೆ ನೀವ ಕಪ್ಪು ಚುಕ್ಕೆ ತರಕ್ ಹೋಗ್ಬೇಡ್ರಿ. ಅವ್ರನ್ನ ನಾವು ನೋಡಿ ಇಲ್ಲ ಸದ್ಯಕ್ಕೆ. ನೀವು ಮಮದಾಪುರದವರು ತಳಕಟ್ನಾಳ ಅವ್ವನ್ ಸರ್ ಹೆಸರು ಎತ್ತಿ ಮಾತಾಡಂಗಿಲ್ಲ, ನೀವು ಗೌಡ್ರ ಹೆಸರ ಎತ್ತಿ ಮಾತಾಡಂಗಿಲ್ಲ.
ಅಂತ ಒಂದ ಗುರುವಿನ ಅವರ ಪಾದಿಗೆ ಧೂಳಿನ ಸಮ ಅಲ್ಲ. ನಾವು ನೀವು ಮೊದಲು ನಿಮ್ಮ ತಲೆಯೊಳಗೆ ಎಚ್ಚರಿರ್ಲಿ.
ಬರ್ಲಿ.
ತಳಕಟ್ನವನ್ನ ತಪ್ಪಿಸಿ ಸಿದ್ದನಗೌಡರ ಪಾದಿನ ಧೂಳಿನ ಸಮ ನಾವು ನೀವು ಅಲ್ಲ. ಅಂತ ಗುರುಗಳ ಹೆಸರಿಗೆ ಕಪ್ಪ ಚುಕ್ಕೆ ನೀವು ತರಾಕ್ ಹೋಗ್ಬ್ಯಾಡ್ರಿ. ದಯಮಾಡಿ ಎರಡು ಮ್ಯಾಲದವರಿಗೆ ಒಂದ ವಿನಂತಿ, ಅವರ ಹೆಸರು ಎತ್ತಾಕ್ ಹೋಗ್ಬ್ಯಾಡ್ರಿ. ನಿಮ್ಮದು ಏನೈತ್ಲ, ನಿಮ್ಮದು ನಿಮ್ಮದು ನಿಮ್ಮ ತಿಂಡಿ ನಿಮ್ ತಿಂಡಿ ನಿಮ್ ಜೋಳೆ. ಅಂತ ಗುರುಗಳನ್ನ ನಾವ್ ಯಾವಾಗೂ ನೋಡಿಲ್ಲ, ಅವ್ರಿಗೆ ಕೇಳಿಲ್ಲ, ನಾವಿನ್ನೂ ಅವಾಗ ಹುಟ್ಟೇ ಇರ್ಕಿಲ್ಲ. ಮತ್ತ ನೀವೆಲ್ಲ ಅವ್ರು ನೋಡಿದಿರಿ, ನಾನು ನೋಡಿಲ್ಲ. ಕರೆ ಅವರ ಹಾಡಿರ್ತಕ್ಕಂಥ ಹಾಡುಗಳನ್ನ ಕೇಳಿ ನಾವೆಷ್ಟೋ ಕಲ್ತಿದ್ವಿ. ದಯಮಾಡಿ ಎರಡು ಮ್ಯಾಲದವ್ರ ಅವ್ರ ಹೆಸರು ಎತ್ತಾಕ್ ಹೋಗ್ಬೇಡಿ, ನಂದೊಂದು ವಿನಂತಿ.
ಆತ. ಹಾ, ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ
ಹೆಂಗ್ರಿಪ್ಪ ಅದು?
ಕಮಿಟಿ ಅವರು ಗದ್ದಲ್ಕೊಂಡು ಕೆಡವಾರು ಅವ್ರ, ಬಾಳಿ ಸಮಾಧಾನ ಮಾಡೋರು ಅವ್ರ. ಅದಕ್ಕೆ ನಾನು ನಿನಗೆ ಹೇಳುದ.
ಹೌದು ಹೌದು ಹೌದು
ಹೌದಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸರ್ಜರಿ ಕಲಾವಿದ್ರು ಮಾತಾಡುವಂತ ಮಾತ, ನಾವು ಮಾತಾಡುವಂತ ಮಾತು ಬಹಳ ನಿಲ್ಸಿಕೊಂಟದ. ಅದಕ್ಕೆ ಕಮಿಟಿ ಅವ್ರು ಏನ್ ಹೇಳ್ಯಾರಪ್ಪ ಅದಕ್ಕೆ, ಗುರುವಿನ ಸ್ಥಾನಕ್ಕೆ ಹೋಗಬೇಡ್ರಿ, ನೀವು ಶಿಶುಮಕ್ಕಳಾಗಿ ಬಂದಿರ ಅಂದ್ರೆ ನಿಮ್ಮನ್ನೇ ನೋಡೋಣ ವಾದ ಅಂತ ಹೇಳ್ತಾರ.
ಹೌದು ಹೌದು. ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರು ಬಹಳ ಮಾರ್ಮಿಕವಾಗಿ ಮಾತಾಡ, ಬಹಳ ಮಾರ್ಮಿಕವಾಗಿ ಹಾಡಾಕ್ ಹಚ್ಚಿದಾರ.
ಹೆಂಗ್ರಿಪ್ಪ ಅದು? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ತಾಯಿಯಾದಂತ ಪಾರ್ವತ ದೇವಿ ಪರಮಾತ್ಮ ಇವತ್ತಿನ ದಿವಸ ಏನೇನು ಮಾಡ್ಯಾರ ಪೌಡಗಳನ್ನು ಹೇಳ್ರಿ ಅಂತ ಹೇಳಿದ್ರ.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಮಾವು ಮಾಡಿದಂತ ಪೌಡಗಳನ್ನ ನಾವು ಹೇಳಿದಾಗ್ಯದ.
ಆಗ್ಯದ ಆಗ್ಯದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ್ರು ಹೆಂಗ ಡಕ್ಕೊಂಡು ಕೂತಾರಲ್ಲ, ಕಾಣತ್ತಾರಲ್ಲ ಒಟ್ರು ನಿಮ್ಗ.
ಹಾ ಹಾ.
ಹಿಂಗ ನಿಮ್ಮ ಅಪ್ಪ ಎಲ್ಲಿ ಜಗದಾಗ ಕುಂತಾನ?
ಇದೇನ್ ಘರ್ಷಣೆ ಅಂದ್ರು ನಿಮ್ಗ?
ಏ ನಿಮ್ಮ ಅಪ್ಪ ನೋಡಿಲಿ ಯಾವ ಜಗದಾಗ ಕುಂತಾನಪ್ಪ ಅಂತ ಕೇಳಿದ್ರೆ, ಹೌದಿಲ್ಲ?
ಹಾ ಹಾ. ಎಲ್ಲಿ ಕುಂತಾನು? ಹೌದು ಹೌದು.
ದ್ರೌಪದ ಏನಂತ ಹೆಣ್ಣು ಮಗಳು ಏನ್ ಮಾಡ್ತಿದ್ರಪ್ಪ ಅಂತ ನೋಡಿ, ದಿವಸ ಉಗಿಲಾಕ ಹೋಗ್ತಿದ್ರು ಗಂಗಾ ನದಿಗೆ.
ಹೌದು ಹೌದು.
ಗಂಗಾ ನದಿಗೆ ಹೋದ ಟೈಮ್ದೊಳಗೆ ಏನಾಗಿದೆಪ್ಪ ಅಂತ ಕೇಳಿ ನೋಡಿ, ದುರ್ವಾಸ ಮುನಿ ಅಂತ ನೋಡಿ ದಿನನಿತ್ಯ ಗುರುವಿನ ಪೂಜೆ ಮಾಡ್ತಿದ್ದ, ನೀರ್ ತರ್ತಿದ್ದ.
ಹಾ ಹಾ.
ಒಂದಾನ ಒಂದು ದಿನ ಏನಾಗೈತಪ್ಪ ಅಂತ ಕೇಳಿದ್ರೆ ಗಂಗಾ ನದಿ ಜಳಕಕ್ಕೆ ಹೋಗಿದ್ದ.
ಏನಾಗ್ಯದ್ರಿಪ್ಪ?
ಜಳಕಕ್ಕೆ ಹೋದ ಟೈಮ್ದೊಳಗೆ ನೋಡಿ ಗಂಗಾ ನದಿ ದಂಡಿ ಒಳಗ ದ್ರೌಪದ ದೇವಿನಂತ ಹೆಣ್ಣು ಮಗಳದಾಳ.
ಹೊರಗ್ ಬರ್ತಾನಂದ್ರ?
ಏ ಅವಾಗ ದುರ್ವಾಸ ಮುನಿ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ನದಿ ಒಳಗ ಜಳಕಕ್ಕೆ ಹೋಗುತ್ತಾನ.
ಹಾ ಹಾ.
ನದಿ ಒಳಗ ಜಳಕಕ್ಕೆ ಹೋದ ಟೈಮ್ದೊಳಗೆ ಏನಾಗೈತಪ್ಪ ಅಂತ ಕೇಳಿದ್ರೆ ಅವಾಗ ಗಂಗಾದೇವಿನಂತ ಹೆಣ್ಣು ಮಗಳು ಉಕ್ಕೇರಿ ಬಂದ ಕಾರಣ ನೋಡಿ ಅವನ ಕೈ ಫೋನ್ ಹರ್ಕೊಂಡು ಹೋಗಿದಾಳ.
ಹೋಗ್ಯಾಳು ಹೋಗ್ಯಾಳು.
ಕೈ ಫೋನ್ ಹರ್ಕೊಂಡು ಹೋದ ಕೂಡಲೇ ನೋಡಿ ದುರ್ವಾಸ ಮುನಿ ಅಂತ ಅನ್ನುವಂತ ಋಷಿಮುನಿ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ ಮೇಯಾಗ ಒಂದು ಚೂ ಕರಿಬಿಲ್ಲ, ಮೇಯಾಗ ಒಂದು ಚೂ ಕರಿಬಿಲ್ಲ.
ಹೌದು ಹೌದು.
ಅವಾಗ ಸನ್ಯಾಸಿ ಅಂತ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಹೊರಗೆ ಬರ್ಬೇಕಂದ್ರೆ ನನ್ನ ಮಾನ ಹೋಗ್ತದ, ನೀರಾಗ ಕುಂಡ್ರಬೇಕಂದ್ರೆ ತಂಡ ಎತ್ತದ.
ಹೌದು ಹೌದು. ಏನ್ ಮಾಡಿದ?
ಅವಾಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಅವಾಗ ನೋಡಿ ದಂಡಿ ಒಳಗಿದ್ದಂತ ಹೆಣ್ಣು ಮಗಳಿಗೆ ಹೇಳ್ತಾನ, ಅವ್ವ
ಏನ್ ಮಾಡಿದ? ಹಾ ಹಾ. ಹೌದು.
ಅವ್ವ ಇವತ್ತಿನ ದಿವಸ ನಾ ನೋಡಿ ನೀರಿನೊಳಗಿನಲ್ಲಿ ಕುಂತದ್ದಾಗ್ಯದ, ನೀರಿನೊಳಗೆ ಕುಂತದ್ದಾಗ್ಯದ, ನನ್ನ ಮೈ ಮೇಲೆ ಒಂದು ಬಟ್ಟೆ ಅರಿಬಿ ಚೂಕಿಲ್ದಂಗ ಆಗ್ಯದ.
ಹೌದು ಹೌದು.
ಇವತ್ತು ನನ್ನ ಮಾನ ನೀ ಕಾಪಾಡ್ಬೇಕಂತ ಹೇಳ್ಕಾರ ನೋಡ್ಲಿ ದುರ್ವಾಸವನಿ ಹೇಳಿದಾಗ ನಮ್ಮ ದ್ರೌಪದ ದೇವಿ ಏನಂತ ಹೆಣ್ಣು ಮಗಳು ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ, ಹೆಣ್ಣು ಮಕ್ಕಳು ನೋಡ್ರಿ
ಹಾ ಹಾ. ಏನ್ ಮಾಡಿಳು?
ಅವ ಕುಡ್ರಿಲ್ಲಿ ಹುಚ್ಚಿರ್ಲಿ ಅಂತವ್ರ ಯಾಕಿರಲ್ಲ. ಯಾವ ತಾಯಿ ನಾನು ಹೊಟ್ಟೆ ಹಸ್ದತ್ತೆ ಅಂದ್ರೆ ಅವ್ ಕೊಡೋ ಸಾಮರ್ಥ್ಯ ಯಾರ ಕಡದ?
ತಾಯಿ ಕಡೆ ಇದಾರಿಪ್ಪ.
ತಾಯಿ ಕಡದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ತಾಯಿ ಬಿಟ್ಟು ಯಾರಿಗೂ ಆ ತಗದ್ ನೀಗಂಗಿಲ್ಲ.
ನಿಗಾಗಿಲ್ಲ ನಿಗಾಗಿಲ್ಲ.
ಹೌದಿಲ್ಲ? ಅವಾಗ ತಾಯಿ ಅನ್ನಂತ ಹೆಣ್ಣು ಮಗಳು ಇವತ್ತು ಏನ್ ಮಾಡಿಯಪ್ಪ ಅಂತ ಕೇಳಿ ನೋಡ್ಲಿ, ಸುತ್ತೋರು ನೋಡಿ ದಂಡಿ ಒಳಗೆ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನೋಡ್ತಾಳ. ಅವಾಗ ಒಂದು ಚೂಕ್ ಅರಿಬಿ ಎಲ್ಲೂ ಬಿದ್ದಿಲ್ಲ.
ಒಂದರಿ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ತಾಯಿ ಗುಣ ಎಂತ ನೋಡ್ರಿ. ಅವಾಗಿನ ಹಂಗ ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ಕಾರ ತಿಳ್ಕೊಂಡು ಹೆಣ್ಣು ಮಗಳಿದ್ದಂತ ಉಟ್ಟು ಸೀರೆಯನ್ನು ಹರಿದ, ಉಟ್ಟು ಸೀರೆನ ನೀರಿಗೆ ಒಂದು ಹರಿದ ಕಂಡು ನೋಡ್ಲಿ ನಿಮ್ಮ ಸನ್ಯಾಸಿ ಮಾನ ಕಾಪಾಡಿದಳ.
ಹಾ ಹಾ.
ಹಿಂಗ ನೀವು ಎಲ್ಲಾರ ನಮ್ಮ ಹೆಣ್ಣು ಮಕ್ಕಳು ಮಾನ ಕಾಪಾಡಿದಿತ್ತಂದ್ರ ಇದಕ್ಕೆ ತೋಡಿ ಮಾಡಿ ಮಾತಾಡ್ರಿ, ಇಲ್ಲ ಅಂದ್ರೆ ಮುಚ್ಕೊಂಡ ನಿಮ್ಮ ಅಪ್ಪ ಹೆಂಗ ನೀರ್ ಹಾಕೊಂತಾನ ಹಂಗಪ್ಪ ಹಾಡ್ರಿ.
ಇಲ್ಲಂದ್ರ ಮುಚ್ಕೊಂಡ್ ಹಾಡ್ರಿ, ಬಾಳ್ ಮಾತಾಡ್ಬೇಡ್ರಿ.
ಹೌದಿಲ್ಲ? ಮುಚ್ಕೊಂಡ ಹಾಡ್ಬಿಡೋದಿಲ್ಲ ಮತ್ತೆ ನಿಮಗೆ ನಿಗುದಾರ ಏನು ಪಾಪ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಸರ್ಜರಿ ಕಲಾವಿದ್ರು ಶನಿವಾರ ಬಹಳ ಒಳ್ಳೆಯವ್ರ. ಅದಕ್ಕಿನ್ನ ಯಾರ್ಯಾರು ನೋಡಿ ಚಾನಲ್ ಕರೆಸಕಂದ್ರೆ ಚಾನ್ಸ್ ಕೊಂಡು ಹೆಂಗ ಮಾತು ಮುಂದೆ ಬರ್ತಾರ ನೋಡೋಣ.
ನೋಡು ನೋಡು.
ಏನ ಮಾತಾಡೋ ಸರ್ತಿ ಒಮ್ಮೆ ಘರ್ಷಣೆ ಮಾಡೋದು ಹೆಂಗ ಏನ್ರಿ ಇದು? ಫಸ್ಟ್ ಪೈಲೆ ಕೊಡ್ಬೇಕಂತ ಹೇಳಿದ್ರು ಫಸ್ಟ್ ಪೈಲೆ ಕೊಟ್ಟು ನಾವು ಇನ್ನೊಂದು ಮಾಡಂದ್ರೆ ಇಲ್ಲೇ ನಿತ್ತಾನೆ ಮಾಡಿ ಹೋಗ್ತಾನ.